ಸೊ Chitral ಅವರ ಬಾಲ್ಯ ಹೇಗಿತ್ತು? ವಾಸ್ it funny ಅಥವಾ ಚಾಲೆಂಜಸ್ ಇಂದ ಕೂಡಿತ್ತ ಆಗ್ಲೂ ಕೂಡ?
ಜವಾಬ್ದಾರಿ ಇಲ್ಲದಿರುವಂಥ ತಂದೆನ ಪಡ್ಕೊಂಡಿರೋದ್ರಿಂದ ಚಾಲೆಂಜಸ್ ಹಂಗೆ ಕೂಡಿತ್ತು. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಮಸಾಲೆ ಪುರಿ ತಿನ್ನಬೇಕು ಅಂದರೂ we used to wait for some months. ಅಲ್ಲಿಂದನೂ ಕೂಡ ರಿಜೆಕ್ಷನ್ಸು, ಬೇರೆ ಬೇರೆ ಥರ ಡಿಫ್ರೆನ್ಷಿಯೇಟ್ ಮಾಡೋದು ಅಥವಾ ಪಾರ್ಶಿಲಿಟಿ ಮಾಡೋದು ನನ್ನ ಚಿಕ್ಕರಿಂದನೂ ಅಭ್ಯಾಸ ಇದೆ. ಸೇಲ್ಸ್ ಗರ್ಲಾಗಿ ಸೇರ್ಕೋತೀನಿ, ಒಂದು ತಿಂಗಳಲ್ಲೇ ತೆಗೆದಾಕ್ತಾರೆ because I was under eighteen. ಮೆಜೆಸ್ಟಿಕಲ್ಲಿ face wash ಮಾಡಿಕೊಂಡು ಈ ಲಯನ್ ಹೌಸ್ ಇದೆ ಬಸವೇಶ್ವರನಗರದಲ್ಲಿ, ಅಲ್ಲಿಗೆ ಬರೋದು, ಶೂಟಿಂಗ್ ಮುಗಿಸ್ಕೊಳ್ಳೋದು, ಮತ್ತೆ ಪ್ಯಾಸೆಂಜರು. ಪ್ಯೂರ್ ಆಗಿ ಸಿನಿಮಾ ಮಾಡೋದಕ್ಕೇನೆ ಇರೋರು, ಬೇರೆ ಯಾವ ಒಂದು ಗಿಮಿಕ್ಗಳನ್ನ ಮಾತಾಡಲ್ಲ ಅಥವಾ ವಿಷಯಗಳನ್ನ ಮಾತಾಡಲ್ಲ.
ದುಬೈ ಜರ್ನಿ ನಿಮ್ಮನ್ನ ಒಂದು ಡ್ಯಾನ್ಸ್ ಇವೆಂಟ್ಗಂತ ಕರೀತಾರೆ. ಆದ್ರೆ unfortunately you were into bar girl ಮಾಡುವಂತಹ ಒಂದು ಅನಿವಾರ್ಯತೆಗೆ ಆ ಒಂದು ಪರಿಸ್ಥಿತಿ ನಿಮ್ಮನ್ನ ನೂಕ್ತು. ಹೆಲ್ಲಾಗ್ಬಿಡ್ತಲ್ವಾ ಜರ್ನಿ, ಹೇಗೆ ಏನಂತ?
ಯಾವಾಗ ನಮ್ಮನ್ನ ಸ್ಪಾಟ್ ಕರ್ಕೊಂಡು ಹೋಗ್ತಾರೋ ಆವಾಗಲೇ ನಂಗೆ ಗೊತ್ತಾಗೋದು ಇದೇನೋ ಬೇರೆ ಥರ ಫಿಶಿ ಇದೆ ಅಂತ. ನಮ್ಮ ಪಾಸ್ಪೋರ್ಟ್ ಕೈಯಿಂದ ಇಸ್ಕೊಂಡ್ಬಿಡ್ತಾರೆ, ಒಂದು ರೂಮಲ್ಲಿ ಲಾಕ್ ಮಾಡ್ತಾರೆ. ಬಟ್ ಆಮೇಲೆ ಅವ್ರಿಗೆ ಹೇಳ್ತೀನಿ, ಇಲ್ಲ ನಾನು ಈ ಥರ ಸ್ಟಕ್ ಆಗಿದ್ದೀನಿ ಅಂದಾಗ they will be shocked. ಈ ಹೋಟೆಲಲ್ಲಿ ಮಿಕ್ಕಿರುತ್ತೆ ಗೊತ್ತಾ, ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟಗಳು, ಅದೇ ಊಟ ನಮಗೆ ಬೆಳಗಿನ ಜಾವ. ನಮಗೆ ಶೋನ ಕಂಪ್ಲೀಟ್ ಮಾಡಿ ಹೋದರೆ ಈವನ್ ನಮ್ಮ ಕೂದಲು ಕೂಡ ಸಿಗರೇಟ್ ಸ್ಮೆಲ್ ಆಗಿರ್ತಿತ್ತು. ಹುಷಾರಿಲ್ಲ ಅಂತಂದ್ರೂ ಕೂತ್ಕೊಳ್ಳೋಕೆ ಬಿಡ್ತಿರಲ್ಲ, ಸಿಟ್ ಆನ್ ಸ್ಟೇಜ್ ಅನ್ನೋ ಥರ ಹಂಗೆ ಹೇಳ್ತಿದ್ರು.
ಸೊ ಈಗ ನಿಮ್ಮ ಬಾಲ್ಯದ ಜರ್ನಿ ಬಗ್ಗೆ ಫ್ಲಾಶ್ ಬ್ಯಾಕ್ ಹೋಗೋಣ. ಸೊ Chitral ಅವರ ಬಾಲ್ಯ ಹೇಗಿತ್ತು? ವಾಸ್ it funny ಅಥವಾ ಚಾಲೆಂಜಸ್ ಇಂದ ಕೂಡಿತ್ತ ಆಗ್ಲೂ ಕೂಡ, ಅದು ಹೇಗಿತ್ತು?
ಚಾಲೆಂಜಸ್ ಇಂದ ಕೂಡಿತ್ತು. ಯಾಕಂತಂದ್ರೆ ನಮ್ಮ ತಾಯಿ ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ, ಜವಾಬ್ದಾರಿ ಇಲ್ಲದಿರುವಂಥ ತಂದೆನ ಪಡ್ಕೊಂಡಿರೋದ್ರಿಂದ ಚಾಲೆಂಜಸ್ ಹಂಗೆ ಕೂಡಿತ್ತು. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಮಸಾಲೆ ಪುರಿ ತಿನ್ನಬೇಕು ಅಂದರೂ we used to wait for some months. ನಮ್ಮ ಮಮ್ಮಿ ಎಲ್ಲರೂ ತಗೋಟಾಗ ಮಾತ್ರ ಅದನ್ನ ತಿಂತಾ ಇದ್ವಿ. ಆ್ಯಂಡ್ ಸ್ಕೂಲಲ್ಲೆಲ್ಲ ಹೇಗೆ ಅಂತಂದ್ರೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳಿಗೆಲ್ಲ ನಮ್ಮನ್ನ ಸೇರಿಸ್ಕೋತಾನೆ ಇರಲಿಲ್ಲ. ಅಲ್ಲಿಂದನೂ ಕೂಡ ರಿಜೆಕ್ಷನ್ಸು ಅಥವಾ ಏನೋ ಒಂಥರ ಬೇರೆ ಬೇರೆ ಥರ ಡಿಫ್ರೆನ್ಷಿಯೇಟ್ ಮಾಡೋದು ಅಥವಾ ಪಾರ್ಶಿಲಿಟಿ ಮಾಡೋದು ನನ್ನ ಚಿಕ್ಕರಿಂದನೂ ಅಭ್ಯಾಸ ಇದೆ. ಆ್ಯಂಡ್ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ನಾನು ಡ್ರಾಮಾ ಸ್ಟಾರ್ಟ್ ಮಾಡ್ತೀನಿ.
ನೈನ್ತಲ್ಲೇ.
ರಂಗಸಂಗಮ ಅಂತ ಒಂದು ಡ್ರಾಮಾ ಕಂಪ್ನಿ.
ಸೊ ಅಭಿನಯದ ನಂಟು ಬೆಳೆದಿದೆ ಅಲ್ಲಿಂದ ಅಂತ ತಗೋಬಹುದಾ?
ಅದು ನನ್ನ ಫ್ರೆಂಡಿಂದ ಶುರುವಾಗಿತ್ತು. ಅವ್ರ ಜೊತೆ ನಾನು ಸುಮ್ಮನೆ ಹೋಗ್ತಾ ಇರ್ತೀನಿ ಅಷ್ಟೇ. ಯಾಕಂತಂದ್ರೆ ಈ ಬಹುರೂಪಿ ಇದು ಈ ನಾಟಕಗಳಲ್ಲಿ ಪರ್ಫಾರ್ಮ್ ಮಾಡೋರಿಗೆ ಕೆಲವೊಂದು ಕೂಪನ್ಸ್ ಅಂತ ಸಿಗುತ್ತೆ, ಬಜ್ಜಿ ಬೋಂಡ ಇದೆಲ್ಲ ತಿಂಡಿ ಸಿಗುತ್ತೆ ಕ್ಯಾಂಟೀನಲ್ಲಿ. So I used to go for that, ನಂಗೆ ತಿಂಡಿ ಸಿಗುತ್ತೆ ಅಂತ ಮೈಸೂರಲ್ಲಿ.
ಮೈಸೂರಲ್ಲಿ. ಓಕೆ.
ಸೊ ಅದಾದ್ಮೇಲೆ ನನ್ನ ಫ್ರೆಂಡ್ ಜೊತೆ ಹೋಗಿ ಹೋಗಿ ಆ ಒಂದು ಗೀಳ್ ಹತ್ಕೊಂಡು ನಾನು ನಾಟಕನ ಮಾಡೋ ಥರ ಆಗ್ತೀನಿ. ಬೆಂಗಳೂರಿಗೆ ಬರ್ತೀನಿ, ಒಂದು ಕಂಪ್ನಿಲಿ ಹೋಮ್ ಸ್ಟಾಪ್ ಅಂತ ಇದೆ ಗರುಡಮಾಲೆ ಎದುರುಗಡೆ, ಅಲ್ಲಿ ಸೇಲ್ಸ್ ಗರ್ಲ್ ಆಗಿ ಸೇರ್ಕೋತೀನಿ. ಒಂದ್ ತಿಂಗಳಲ್ಲೇ ತೆಗೆದಾಕ್ತಾರೆ because I was under eighteen. So then I join to Davanam Jewellers, Malleshwaram eighth ಕ್ರಾಸಲ್ಲಿರುವಂಥ ದವನಂ ಜ್ಯುವೆಲರ್ಸಲ್ಲಿ ಕೆಲಸ ಮಾಡ್ತೀನಿ ಸೇಲ್ಸ್ ಗರ್ಲ್ ಆಗಿ. ಅದಾದಮೇಲೆ ತುಂಬ ಕಡೆ ಕೆಲಸ ಮಾಡಿದ್ದೀನಿ. ಬಟ್ ಯಾವಾಗ ಕೆಲಸ ಬಿಟ್ಬಿಟ್ಟು ನಾನು ಈ ಕೋರ್ಸಿಗೆ ಸೇರ್ಕೋತೀನೋ ಅವಾಗ ಮನೆಯವ್ರಿಗೆ ಬೇಜಾರಾಗುತ್ತೆ, ಮಮ್ಮಿಗೆ ಬೇಜಾರಾಗುತ್ತೆ, ದುಡ್ಡು ಬರುವಂಥ ಕೆಲಸನ ಬಿಟ್ಬಿಟ್ಟು ಇದು ಯಾವುದೋ ಕೋರ್ಸಿಗೆ ಸೇರ್ಕೊಂಡಿರಲ್ಲ ಅಂತ. ಸೊ ಅವಾಗ ಪಾರ್ಟ್ ಟೈಮ್ ಕೆಲಸ ಮಾಡಿ ನಾನು ಕೋರ್ಸ್ ಮುಗಿಸ್ತೀನಿ. ಸೊ ಅವಾಗ ನಾನು ಯಾವುದೇ ರೀತಿಯ ಜವಾಬ್ದಾರಿ ನೋಡ್ಕೊಳಕ್ಕಾಗಲ್ಲ ಮನೆದು. ಅಲ್ಲಿಂದ ಬಂದಮೇಲೆ ಮತ್ತೆ ತಗೋ ಫೋಟೋಸ್ ಎಲ್ಲ ಇಟ್ಕೊಂಡು ಆಟೋಗೆ ಆಟೋಗೂ ದುಡ್ಡಿಲ್ಲದೆ ಬಸ್ ಇಲ್ಲದೆ ನಡ್ಕೊಂಡು ಹೋಗಿರೋದು ಉಂಟು ನಾವು ಫೋಟೋಸ್ ಕೊಡೋಕ್ಕೆ. ಬಟ್ ಎಲ್ಲೂ ಸೆಲೆಕ್ಟ್ ಆಗ್ತಿರಲಿಲ್ಲ. ಸೊ ಇದೇ ರೀತಿ ಟ್ರಾವೆಲ್ ಮಾಡಬೇಕಾದ್ರೆ ಒಂದು ಆಡಿಷನ್ ಬರ್ತೀನಿ, they say ಅವ್ರಿಗೆ ಇಮಿಡಿಯೇಟ್ ಬೇಕಾಗಿರುತ್ತೆ. ಸೊ ನಾಳೆ ಬೆಳಗ್ಗೆಯಿಂದನೇ ಶೂಟಿಂಗ್ ಅಂತ ಹೇಳ್ತಾರೆ. ಸೊ ಬೆಂಗಳೂರಲ್ಲಿ ಉಳ್ಕೊಳ್ಳೋಕೆ ಜಾಗ ಇಲ್ಲ, ಅಥವಾ ನನಗೆ ಇಲ್ಲಿ ಮನೆ ಇಲ್ಲ, ಉಳ್ಕೊಳ್ಳೋಕೆ ಜಾಗ ಇಲ್ಲ ಅಂತಂದ್ರೆ ಅವ್ರಿಗೆ ಎಲ್ಲಿ ಮೈಂಡ್ ಚೇಂಜ್ ಮಾಡ್ಬಿಟ್ಟು ಇನ್ನೊಬ್ರನ್ನ ಹಾಕೊಂಡ್ಬಿಡ್ತಾರ ಪಾತ್ರಕ್ಕೆ ಅಂತ ನಾನು ಅವ್ರಿಗೆ ಇನ್ಫಾರ್ಮೇ ಮಾಡಲ್ಲ.
ಹ್ಮ್ ಹ್ಮ್
ಮೆಜೆಸ್ ಮೆಜೆಸ್ಟಿಕ್ ಸಿಟ್ಟಿಂಗ್ ಚೇರಲ್ಲಿ ಕೂತು ಅಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಒಂದು ವಾರ ಶೂಟ್ಗೆ ಹೋಗಿದ್ದೀನಿ.
ಹ್ಮ್ ಹ್ಮ್
ಅವ್ರಿಗೆ ಗೊತ್ತಾಗುತ್ತೆ ಯಾಕೋ ಇವರು ಈ ಹುಡುಗಿ ಸರಿಯಾಗಿ ನಿದ್ದೆ ಮಾಡ್ತಿಲ್ಲ ಅಂತ. ಅವರು ಡೈರೆಕ್ಟರ್ ಕೇಳ್ತಾರೆ ಏನಕ್ಕೆ ಕಣ್ಣೆಲ್ಲ ಊದ್ಕೊಂಡಿದ್ದಂಗೆ. ಅವಾಗ I share them, ಇಲ್ಲ ನಂಗೆ ಉಳ್ಕೊಳ್ಳೋಕೆ ಜಾಗ ಇರಲಿಲ್ಲ, ಬಟ್ ಅದನ್ನು ಹೇಳಿದ್ರೆ ನೀವೆಲ್ಲಿ ನನ್ನನ್ನು ಪಾತ್ರದಿಂದ ನಾವು ಓಡಿಸ್ಬಿಡ್ತೀರಾ ಅಂತ ಅಂದ್ಬಿಟ್ಟು ನಾನು ಹೇಳಿಲ್ಲ ಅಂತ.
ನಿಜ, ಅವಕಾಶ ಕೈ ತಪ್ಪೋಗ್ಬಾರ್ದು ಅಂತ.
So then he'll pay me ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಸೊ ಅವಾಗ ಒಂದು ಚಿಕ್ಕ ರೂಮ್ ಮಾಡ್ತೀನಿ ಬೆಂಗಳೂರಲ್ಲಿ, ಅಲ್ಲಿಂದ ಶುರುವಾಗುತ್ತೆ.
ಹ್ಮ್
ರಾಧಾ ಕಲ್ಯಾಣಗೆ ನೆಗೆಟಿವ್ ಕ್ಯಾರೆಕ್ಟರ್ಗೆ ರಿಕ್ವೈರ್ಮೆಂಟ್ ಇರುತ್ತೆ.
Okay, main major break through ಅಂದ್ರೆ ಅದೇನಾ?
ಎಕ್ಸಾಕ್ಟ್ಲಿ ಬ್ರೇಕ್ ಅಲ್ಲೇ ಸಿಗೋದು.
ಹಾ ಹಾ ಓಕೆ.
ಅಲ್ಲಿಗೆ ಆಡಿಷನ್ಗೆ ಕರೀತಾರೆ ಆ್ಯಂಡ್ ಅಲ್ಲಿ ಹೋಗ್ತೀನಿ, ಅಲ್ಲಿ ಸೆಲೆಕ್ಟ್ ಆಗ್ತೀನಿ.
ಹ್ಮ್ ಹಾ ಹಾ
ಸೀರೆಗಳಿಲ್ಲ, ಎಲ್ಲೆಲ್ಲಿ ನಮ್ಮ ಚಿಕ್ಕಮ್ಮನ ಹತ್ರ ಎಷ್ಟು ಸೀರೆ ಇದೆ, ನಮ್ಮ ಮಮ್ಮಿ ಹತ್ರ ಎಷ್ಟು ಸೀರೆ ಇದೆ, ಎಲ್ಲ ಅಡ್ಜಸ್ಟ್ ಮಾಡಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತೆಲ್ಲ.
ಹಾ ಹಾ
ಡ್ರೆಸ್ಸಿಂಗ್ ಸೆನ್ಸ್ ಅಷ್ಟಿರಲಿಲ್ಲ ನನಗೆ.
ಹ್ಮ್ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗು ಹೇರ್ ಸ್ಟೈಲ್ ಹೆಂಗೆ ಮಾಡ್ಕೋಬೇಕು ಅಥವಾ ಡ್ರೆಸ್ ಯಾವ ಥರ ಮಾಡ್ಕೋಬೇಕು, ತುಂಬ ಬಳೆಗಳನ್ನ ಹಾಕ್ತಾ ಇದ್ದೆ, ಜಾಸ್ತಿ ಒಂಥರ ರಂಗೋಲಿ ಥರ ಬಿಟ್ಕೋತಾ ಇದ್ದೆ ಇದನ್ನು.
ಹ್ಮ್ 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 ಹ್ಮ್
ಅವಾಗ ನಂಗೆ ಗೊತ್ತಿರಲಿಲ್ಲ, because ಅಷ್ಟೊಂದೆಲ್ಲ ನಾವು ಡ್ರೆಸ್ ಮಾಡಿದ್ರೆ ಏಜ್ಡಾಗಿ ಕಾಣ್ತೀವಿ ಅಂತ.
Okay okay.
But Radha ಕಲ್ಯಾಣ ನನಗೆ ತುಂಬಾ ಕಲಿಸ್ತು.
ಈ ಅಗ್ನಿಸಾಕ್ಷಿಯಲ್ಲೂ ಕೂಡ ಒಂದು ಪ್ರಿಯಾಂಕಾ ರೋಲ್ ಆಫರ್ ಆಗಿತ್ತು ಅಂತ, ಅದು ಯಾವ ರೀತಿ?
ಹ್ಞೂ ಹೌದು, ರಾಜೇಶ್ವರಿ ಅವ್ರು ಮಾಡ್ತಾಯಿದ್ರು ಅಗ್ನಿಸಾಕ್ಷಿ.
ಹ್ಮ್
ಆವಾಗ ಆಡಿಷನ್ಗೆ ಹೋಗಿದ್ದೆ, ಆಲ್ಮೋಸ್ಟ್ ಎಲ್ಲ ಫೈನಲ್ ಆಗಿ ಆಗಿತ್ತು ಜ್ಯೋತಿ.
ಹ್ಮ್ ಹ್ಮ್
ನಾಳೆ ಬೆಳಗ್ಗೆ ಗಾಡಿದು ಪಿಕಪ್ ಟೈಮಿಂಗ್ ಕೂಡ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ನಾನು ರಾಜೇಶ್ವರಿಗೆ ಲಾಂಗ್ ಹೇರ್ ಇದ್ದಾಗ ತುಂಬಾ ಫೇಮಸ್ ಇರುವಂಥ ಕ್ಯಾರೆಕ್ಟರ್ ಅದು.
ಹೌದು. ಹ್ಮ್
ಸೊ ನಾನೇನು ಅನ್ಕೊಂಡೆ, ಆ ಲಾಂಗ್ ಹೇರ್ನ ಹಂಗೆ ಮೇಂಟೈನ್ ಮಾಡೋಣ, because ಜನಕ್ಕೆ ಬೇಜಾರಾಗಬಾರ್ದು, ಅಟ್ಲೀಸ್ಟ್ ಆ ಲಾಂಗ್ ಹೇರಲ್ಲಾದರೂ ನಾನು ಒಂದು ಸ್ವಲ್ಪ ಹತ್ರ ಮಾಡ್ಕೊಳ್ಳೋಣ ಅವ್ರನ್ನ ಅಂತ ಅಂದ್ಬಿಟ್ಟು ಲಾಂಗ್ ಹೇರ್ ವಿಗ್ಗು ಎಲ್ಲ ಮಾತಾಡಿದ್ದೀನಿ.
ಓಕೆ.
ನಾಳೆ ಬೆಳಗ್ಗೆ pickup, but nobody is receiving my call.
hmm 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 ಹ್ಮ್
Reason ಗೊತ್ತಿಲ್ಲ. ಪ್ರೊಡಕ್ಷನ್ ಅವ್ರನ್ನ ಕೇಳಿದ್ರೆ ಚಾನಲ್ ಅವ್ರ ಮೇಲೆ ತಾಕ್ತಾರೆ, ಚಾನಲ್ ಅವ್ರನ್ನ ಕೇಳಿದ್ರೆ ನಮಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ, ನಿಮಗೆ ಕ್ಲಿಪ್ಪಿಂಗ್ ನನ್ನವರೆಗೂ ಬಂದೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ Okay.
But ಅಲ್ಲಿ ಮಧ್ಯೆ ಯಾರ ಕೈವಾಡ ಇತ್ತು ಇವಳನ್ನ ಹಾಕೋಬಾರ್ದು.
They played a game.
They played a game, everywhere they play a game.
Hmm hmm hmm
ಇಲ್ಲಾಂದ್ರೆ ಲೆಕ್ಕ ಹಾಕೊಳ್ಳಿ, ಒಂದೊಂದು ಪೇಜ್ ಡೈಲಾಗ್ನ ನೀವು ಇವಾಗ ಕೊಟ್ಟರೆ ಯಾವ ಒಂದು ಇಂಟರ್ನ್ಯಾಷನಲ್ ಹೇಳಬೇಕು ನೋಡ್ಕೊಳ್ದೆ ನಾನು ಹೇಳ್ತೀನಿ.
ಹ್ಮ್ ಹ್ಮ್
ವೈ ನನ್ನಂಥ ಆರ್ಟಿಸ್ಟಿಗೆ ಯಾಕೆ ಕೆಲಸಗಳು ಕಮ್ಮಿ ಸಿಕ್ಕಿದೆ?
ಹೌದು.
ಕ್ವಶನ್ ಮಾರ್ಕ್ ಅಲ್ವಾ?
ಹ್ಮ್ ಹೌದು.
ಇನ್ನು ನಾನೇ ಫಿಗರ್ ಔಟ್ ಮಾಡೋಕ್ಕಾಗ್ತಿಲ್ಲ ಯಾವ ಒಂದು ಮಾನದಂಡಗಳ ಮೇಲೆ ಅಥವಾ ಬೇಸ್ ಮೇಲೆ ಸೆಲೆಕ್ಟ್ ಮಾಡ್ತಾರೆ ಆರ್ಟಿಸ್ಟ್ಗಳನ್ನ ಅಂತ.
ಹ್ಮ್ ಹ್ಮ್
ಬಟ್ ಅಗ್ನಿಸಾಕ್ಷಿ ಮಿಸ್ ಆಗಿದ್ದು ನನಗೆ ಪವರ್ಗಲ್ ಆಗೋದಕ್ಕೆ ಅವಕಾಶ ಮಾಡ್ಕೊ.
ಓಕೆ, ಟರ್ನಿಂಗ್ ಪಾಯಿಂಟ್ ಅದೇ.
ಎಕ್ಸಾಕ್ಟ್ಲಿ.
ಹಾಂ
ಅದರ್ವೈಸ್ ನಾನು ಔಟ್ ಆಫ್ the box ಬಂದು ನಾನು ಥಿಂಕೇ ಮಾಡ್ತಿರಲಿಲ್ಲ. ಆ್ಯಂಡ್ ನಾನು ಆರ್ಟಿಸ್ಟ್ ಲೈಫ್ನ ಬಿಗಿನ್ ಮಾಡ್ತಿರೋರ್ಗೆ ಹೇಳಿ ಹೇಳೋದು ಏನಂತಂದರೆ, ಇಲ್ಲಿ ಜಾಸ್ತಿ ಮಾತಾಡಿ ಹಳ್ಳಕ್ಕೆ ಬಿಡಿಸೋರೇ ಇರ್ತಾರೆ.
ಹ್ಮ್ ಹ್ಮ್
ನಾನು ಹಿಂಗೆ ಮಾಡ್ಬಿಡ್ತೀನಿ, ನೀವು ನಾಳೆ ಬೆಳಗ್ಗೆ ಹಂಗಾಗ್ಬಿಡ್ತಾರೆ ಹಿಂಗಾಗ್ಬಿಡ್ತಾರೆ, ಯಾರನ್ನ ಯಾರು ಏನೂ ಮಾಡೋಕ್ಕಾಗಲ್ಲ.
ಸ್ಟಾರ್ ಆಗ್ಬಿಡ್ತೀರಾ.
And if they are completely into cinema, pure ಆಗಿ ಸಿನಿಮಾ ಮಾಡೋದಕ್ಕೇನೆ ಇರೋರು ಬೇರೆ ಯಾವ ಒಂದು ಗಿಮಿಕ್ಗಳನ್ನ ಮಾತಾಡಲ್ಲ ಅಥವಾ ವಿಷಯಗಳನ್ನ ಮಾತಾಡಲ್ಲ.
ಸೊ ಇವೆಲ್ಲ ಒಂದು ಓವರ್ ಆಲ್ ಈ ಜರ್ನಿ ಒಂದಾದ್ರೆ, ಇದು ಪಾರ್ಟ್ ಆಫ್ ಇದು ವೆರಿ ವೆರಿ ಡ್ರಾಸ್ಟಿಕ್ ಚೇಂಜ್ ಆಗಿದ್ದು ನಿಮ್ಮ ಲೈಫಲ್ಲಿ ಯೂ ಟರ್ನ್ ತೆಗೆದುಕೊಂಡಿದ್ದು ಅಂದ್ರೆ ದುಬೈ ಜರ್ನಿ.
ಹೌದು ಹೌದು
ನಿಮ್ಮನ್ನ ಒಂದು ಡ್ಯಾನ್ಸ್ ಇವೆಂಟ್ಗೆ ಅಂತ ಕರೀತಾರೆ. ಅಬ್ವಿಯಸ್ಲಿ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್, ದುಬೈಗೆ ಹೆಣ್ಮಕ್ಳು ಹೋಗೋದು ಅಂದ್ರೆ ದೊಡ್ಡ ವಿಚಾರ, ಅಂಥದ್ರಲ್ಲಿ ಬೇರೆ ದೇಶಕ್ಕೆ ಹೋಗ್ತೀವಿ, ಹೇಗೆ ಏನು ಎತ್ತ ಅಂತ ಗೊತ್ತಿಲ್ಲ.
ಹೌದು ಹೌದು
ಅಲ್ಲಿ ನಿಮ್ಮನ್ನು ಕರೆದಿರೋದು ಡ್ಯಾನ್ಸ್ ಇವೆಂಟ್ಗೆ, ಆದರೆ unfortunately you were into bar girl ಮಾಡುವಂತಹ ಒಂದು ಅನಿವಾರ್ಯತೆಗೆ ಆ ಒಂದು ಪರಿಸ್ಥಿತಿ ನಿಮ್ಮನ್ನು ನೂಕ್ತು.
ಹೌದು
ನಿಮ್ಮನ್ನು ಅದು ಹೆಂಗಾಯ್ತು ಅಂದ್ರೆ ನಿಮ್ಮನ್ನು ನಿಮ್ಗೆ ಗೊತ್ತಾಗಿಲ್ವಾ, ಕ್ರಾಸ್ ಚೆಕ್ ಮಾಡಿಲ್ವಾ, ಡ್ಯಾನ್ಸ್ ಇವೆಂಟ್ ಅಂತ ಕರೆದ್ರು ಬಟ್ ಹೆಲ್ ಆಗ್ಬಿಡ್ತಲ್ವಾ ಜರ್ನಿ, ಹೇಗೆ ಏನು ಅಂತ?
ಹೌದು. ಅದೇನಾಯಿತು ಅಂತಂದರೆ, ಕೆಲಸಗಳಿರಲಿಲ್ಲ ಆ ಟೈಮಲ್ಲಿ. I was so desperate, like ನಾನು ಏನಾದರೂ ಕೆಲಸ ಮಾಡಲೇಬೇಕು, because ಮನೆ ಬಾಡಿಗೆ ಇದೆ ತಲೆ ಮೇಲೆ, ರೇಷನ್ನು ಮತ್ತು ಎಲ್ಲದ್ರದ್ದು ಖರ್ಚಿದೆ, ಮೇಂಟೈನ್ ಮಾಡಬೇಕು. ಸೊ ಆವಾಗ ಬಂದು ತಗ್ಲಾಕೊಂಡಂಥ ಒಂದು ಇವೆಂಟ್ ಇದು. ನನಗೆ ಒಂದು ಕಾಲು ಲಕ್ಷ ಏನೋ ಅಡ್ವಾನ್ಸ್ ಮಾಡ್ತಾರೆ ಅವರು.
Okay.
Dance event ಅಂತಾನೆ ಹೇಳ್ತಾರೆ, ಎಲ್ಲೂ ಬಾರ್ ಅನ್ನೋ ವರ್ಡ್ ಮೆನ್ಷನ್ನೇ ಮಾಡಲ್ಲ. ಸರಿ, ಪೇಮೆಂಟ್ ಯಾವ ಥರ ಅಂತಂದ್ರೆ, ನೀವು ಡ್ಯಾನ್ಸ್ ಮಾಡಿದ ಇಷ್ಟ ಆಗಿ ಆಡಿಯನ್ಸ್ಗಳು ಕ್ರೌನ್ ಅಂತ ಕೊಡ್ತಾರೆ. ಸೊ ಆ ಕ್ರೌನ್ಗೆ ಇಷ್ಟು ಅಮೌಂಟ್ ಅಂತ ಇರುತ್ತೆ. So how much ever you earn, that is your thing ಅನ್ನೋ ಥರ ಹೇಳ್ತಾರೆ. ಅದಾದ್ಮೇಲೆ ಅಡ್ವಾನ್ಸ್ ತೊಗೊತೀನಿ. ಅದೆಲ್ಲ ಆದಮೇಲೆ ಹೋಗ್ತೀನಿ. ಆ, ಹೋಗಿದ್ದ ದಿನನೇ ನಂಗೆ ಫ್ಲೈಟ್ ಮಿಸ್ ಆಗುತ್ತೆ. ಅಲ್ಲೇ ನೆಗೆಟಿವಿಟಿ, ಅಪಶಕುನ. ಅದಾದಮೇಲೆ ಫ್ಲೈಟ್ ಮಿಸ್ ಆದ ತಕ್ಷಣ the next flight I pay the fine and I go. ಅಲ್ಲಿ ಹೋದ್ಮೇಲೆ ನಮ್ಗೊಂದು ಸಿಮ್ ತೊಗೊಳಕ್ಕೆ ಹೇಳಿರ್ತಾರೆ. ಅಲ್ಲಿಂದ ಯಾರೋ ಒಂದು ಪಿಕ್ ಮಾಡ್ತಾರೆ. ಯಾವಾಗ ನಮ್ಮನ್ನ ಸ್ಪಾಟ್ ಕರ್ಕೊಂಡು ಹೋಗ್ತಾರೋ ಆವಾಗಲೇ ನಂಗೆ ಗೊತ್ತಾಗೋದು, ಆ, ಇದೇನೋ ಬೇರೆ ಥರ ಫಿಶಿ ಇದೆ ಅಂತ. ನಮ್ಮ ಪಾಸ್ಪೋರ್ಟ್ ಕೈಯಿಂದ ಇಸ್ಕೊಂಡ್ಬಿಡ್ತಾರೆ, ಒಂದು ರೂಮಲ್ಲಿ ಲಾಕ್ ಮಾಡ್ತಾರೆ. ಅಲ್ಲಿರೋ ಹುಡುಗಿರೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ. ಈ ಜಾಸ್ತಿ ಕೈ ಕುಯ್ಕೊಂಡ್ಬಿಟ್ಟಿರ್ತಾರೆ ಅಥವಾ ಗ್ರೂಮ್ಡ್ ಆಗಿರಲ್ಲ. ಯಾರನ್ನ ನೋಡಿದ್ರು ಒಂಥರ ಪ್ಲೆಸೆಂಟ್ ಫೀಲ್ ಆಗ್ತಿರಲ್ಲ. ನನಗೆ ಭಯ ಶುರುವಾಗುತ್ತೆ, ಯಾವ ಜಾಗಕ್ಕೆ ಬಂದಿದ್ದೆ ನಾನಂತ. ಅವತ್ತು ಹೋಗಿದ್ದಲ್ಲಿ ಬಂಕರ್ಸ್ ಇರುತ್ತೆ ಅಲ್ಲಿ.
ಓಕೆ
ಹೋಗಿದ್ದ ದಿನ ಏನು ಮಾಡ್ತಾರೆ, ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಯಾವ್ದಾದ್ರು ಪ್ಲೇಸ್ ಅಂತ ಹೇಳ್ತಾರೆ. ನಾನು ಮೇಲ್ಗಡೆ ಸೆಲೆಕ್ಟ್ ಮಾಡ್ಕೋತೀನಿ, ಸೊ that clean ಇರುತ್ತಲ್ಲ. ಸೊ ಅದಕ್ಕೆ ಹತ್ತಕ್ಕೆ ಹೋದಾಗಲೇ ಏನಾಗೋಗುತ್ತೆ, ನಂದು ಕಾಲ್ ಸ್ಲಿಪ್ ಆಗಿಬಿಟ್ಟು ಮುರಿದೋಗುತ್ತೆ. ಸೊ ಎರಡನೇ ಅಪಶಕುನ. ಅದು ಸ್ಲಿಪ್ ಆದ ತಕ್ಷಣ ಇಮಿಡಿಯೇಟ್ಲಿ ಅದು ಫ್ರ್ಯಾಕ್ಚರ್ ಆಗೋ ಥರ ಇರುತ್ತೆ. I have to go to hospital. So ನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. ನಾನು ಯಾವಾಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಾಯ್ತು, ಅಲ್ಲಿರೋಂಥ ಹುಡುಗಿರು ನನಗೆ ರೀಚಾರ್ಜ್ ಕಾರ್ಡ್ ತೊಗೊಂಬ, ನನಗೆ ಈ ಥರ ಸೋಪ್ ತೊಗೊಂಬ, because ಅವ್ರನ್ನ ಆಚೆನೆ ಬಿಟ್ಟಿರಲ್ವಲ್ಲ. Then I get to know, oh okay, ಇದು ಇವ್ರನ್ನ ಯಾರೂ ಆಚೆನೆ ಬಿಟ್ಟಿಲ್ಲ ಅಂತ. ಸೊ ನನ್ನನ್ನು ಒಂದಷ್ಟು ಜನ ಬೌನ್ಸರ್ಸು ಕ್ಲಿನಿಕ್ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ಏನೇನು ಬೇಕೋ ಆ ಹುಡುಗಿರಿಗೆ ನಾನು ಅಲ್ಲಿಂದ ತಂದ್ಕೊಡ್ತೀನಿ. ಅದಾದ್ಮೇಲೆ ರಂಜಾನ್ ಆದ್ಮೇಲೆ ಶುರುವಾಗುತ್ತೆ ಅಲ್ಲಿ ಈ ಥರ ಶೋಗಳು.
ಓ
ಫಸ್ಟ್ ಡೇ ನಾನು ಶೋಗೂ ಹೋಗ್ತೀನಿ. ನನಗೆ ಅಡ್ವಾನ್ಸ್ ಕೊಟ್ಟಂತ ವ್ಯಕ್ತಿನ ನಾನು ಕೇಳ್ಕೊಳಕ್ಕೂ ಕೇಳ್ಕೊತೀನಿ, I an artist, ಈ ಕೆಲಸ ನನಗಲ್ಲ, I want to go go back ಅಂತ. ಅಲ್ಲಿವರೆಗೂ ಅವನು ಮೇಡಮ್ ಮೇಡಮ್ ಅಂತ ಮಾತಾಡ್ತಿದ್ದವನು, ನೀವೇನು ರಾಣಿ ಅಲ್ಲ, ಇಲ್ಲಿ ಬಂದ್ಮೇಲೆ ಕೆಲಸ ಮುಗಿಸ್ಬೇಕು, ಹೋಗ್ತಿರ್ಬೇಕು ಅನ್ನೋ ಥರ ಮಾತಾಡ್ತಾರೆ. ಏನಿಲ್ಲ, ಇವಾಗಲೂ ಹೋಗ್ಬೋದು, ನಾನು ಕೊಟ್ಟಿರೋ ಅಡ್ವಾನ್ಸು ಮತ್ತೆ ಸ್ಟೇಜ್ ಪರ್ಮಿಷನ್ಗೆ ಅಂತ ಒಂದು ದುಡ್ಡು ಕೊಟ್ಟಿರ್ತಾರೆ ಅವರು. ಆಮೇಲೆ ನಮ್ಮ ಟಿಕೆಟ್ಸು, ವೀಸಾ, ಇದಕ್ಕೆಲ್ಲ ಖರ್ಚು ಮಾಡಿಲ್ಲ ಸೇರಿ you have to pay around three point five ಅಥವಾ ಫೋರ್ ಅಂತ ಹೇಳ್ತಾರೆ, you can go back ಅಂತ. ಬಟ್ ಆ ಟೈಮಲ್ಲಿ ನನ್ನ ಮನೆಗೂ ಕೇಳೋಕ್ಕಾಗಲ್ಲ ತ್ರೀ ಪಾಯಿಂಟ್ ಫೈವ್ ಫೋರು ಅಥವಾ ಆ ಫೋರ್ ಲ್ಯಾಕ್ನ ನನಗೆ ಹೆಲ್ಪ್ ಮಾಡೋವಂಥ ಹ್ಯಾಂಡೇ ಇಲ್ಲ.
ಹ್ಮ್ ಸರೌಂಡಿಂಗ್ ಫ್ರೆಂಡ್ಸ್.
ಅವಾಗ ನಾನು ಏನು ಮಾಡ್ತೀನಿ, ಓಕೆ, ಈ ಹೋಟೆಲ್ ಯಾರ್ದು, ಈ ಹೋಟೆಲ್ ಓನರ್ ಯಾರು, ಇದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಸರ್ಚ್ ಮಾಡ್ಬೋದಾ ಅಂತೆಲ್ಲ ಮೊಬೈಲ್ ಅಲೋವೆನ್ಸ್ ಇರುತ್ತೆ.
ಓಕೆ
ಎಲ್ಲ ಸರ್ಚ್ ಮಾಡ್ತೀನಿ. ನಂಗೆ ಎಲ್ಲೂ ಅಲ್ಲಿ ಒಂದು ಲೇಡಿ ನಂಗೆ ಪರಿಚಯ ಆಯ್ತಾರೆ ಆಗ್ತಾರೆ. ಅವ್ರು ಹೇಳ್ ಅವ್ರು ನಂಗೆ ಪರಿಚಯ ಆದಾಗ ಹೇಳ್ತಾರೆ, ಓಕೆ, ನೀನೊಂದು ಕೆಲಸ ಮಾಡು, ನಮ್ಮ ಹೋಟೆಲ್ಗೆ ಬಾ ನೀನು, because ಎಲ್ಲ ಫೀಮೇಲ್ ವರ್ಕರ್ಸೇ ಇದೀವಿ, ನಿಂಗೆ ಕಂಫರ್ಟ್ ಝೋನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆ ಅಮೌಂಟ್ನ ಅವರು ಪೇ ಮಾಡಿ ಅವ್ರ ಹೋಟೆಲ್ಗೆ ನನ್ನ ಕರ್ಸ್ಕೋತಾರೆ. ಇದು ಹೆಂಗೆ ಅಂದರೆ ಸಿನಿಮ್ಯಾಟಿಕ್ಕು. ನನ್ನ ಲಗೇಜ್ ಆ ಕಾರಿಂದ ಈ ಕಾರಿಗೆ ಶಿಫ್ಟ್ ಆಗುತ್ತೆ, ಆ ಡ್ರೈವರಿಂದ ನನ್ನ ಪಾಸ್ಪೋರ್ಟ್ ಈ ಡ್ರೈವರ್ಗೆ ಶಿಫ್ಟ್ ಆಗುತ್ತೆ. ಪಾಸ್ಪೋರ್ಟ್ ನನ್ನ ಕೈಗಂತೂ ಕೊಡಲ್ಲ. ಅಲ್ಲಿ ಹೋಗ್ತೀನಿ. Then I fee ಅಲ್ಲಿ ಹೋದ್ರೆ ಏನು ಗೊತ್ತಾ ನಿಮಗೆ, ಕನ್ನಡ ಹುಡುಗಿರು ಇರೋ ರೂಮ್ ಬೇಕಾ ಅಂತ ಕೇಳ್ತಾರೆ.
ಎಸ್, ನನಗೆ ಅದು ಕಂಫರ್ಟಬಲ್ ಅಂತ ಹೋದ್ರೆ ಅಲ್ಲಿರೋರೆಲ್ಲ ರಮ್ಯಾ ರಮ್ಯಾ, because Radha ಕಲ್ಯಾಣದಲ್ಲಿ ಫೇಮಸ್. ನಾನು ಈ ತರ ಹೋಗಿ ಸಿಗಾಕೊಂಡಿದ್ದೀನಿ. ಅವರೆಲ್ಲ ಏನ್ ಅನ್ಕೋತಾ ಇದಾರೆ ಅಂದ್ರೆ, I came as a guest ಅನ್ಕೋತಾ ಇದಾರೆ. ಬಟ್ ನಾನು ಅಲ್ಲಿ ಹೋಗಿ ತಗ್ಲಾಕೊಂಡಿದ್ದೀನಿ ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಓ, ನಾನು ಬೆಂಗಳೂರೇ, ಓ, ನಮ್ಗೆ ತುಂಬಾ ಖುಷಿ ಆಯ್ತು ನೀವು ಬಂದಿದ್ದು, ಹಂಗೆ ಹಿಂಗೆ ಅಂತ. ಬಟ್ ಆಮೇಲೆ ಅವ್ರಿಗೆ ಹೇಳ್ತೀನಿ, ಇಲ್ಲ, ನಾನು ಈ ತರ ಸ್ಟಕ್ ಆಗಿದ್ದೀನಿ ಅಂದಾಗ they will be shocked. ನನಗೆ ಏನಂತಂದ್ರೆ, ಒಂದ್ ಎರಡು ದಿನ ನಂಗೆ ಅನ್ಕಂಫರ್ಟಬಲ್ ಅನ್ಕಂಫರ್ಟಬಲ್ ಆಗುತ್ತೆ. ಬಟ್ ನಾನು ಅನ್ಕೋತೀನಿ, ಇದು ನಾನು ಮಾಡಿದ ತಪ್ಪು, ಕ್ರಾಸ್ ಚೆಕ್ ಮಾಡಬೇಕಿತ್ತು. ಈಗ ಬಂದ್ಬಿಟ್ಟು ನಾನು ಇಲ್ಲಿ ಹತ್ರ ಏನು ಪ್ರಯೋಜನ ಇಲ್ಲ. ಸೊ ಕ್ಲಿಯರ್ ಮಾಡಿಬಿಟ್ಟು ದುಡ್ಡನ್ನ ಹೋಗೋದನ್ನ ಕಲ್ತ್ಕೋಬೇಕು ಅಂತ ಅಂದ್ಬಿಟ್ಟು I started to dance. ಅಲ್ಲಿ ಹೇಗೆ ಅಂತಂದ್ರೆ, ಆ, ಒಂಬತ್ತು ಗಂಟೆಗೆ ಪ್ರೇಯರ್ ಶುರುವಾಗುತ್ತೆ. ನನ್ನ ಮನ್ಸಲ್ಲಿ ಏನಂದ್ರೆ, ಮಾಡ್ತಾ ಇರೋದೇ ಈ ಕೆಲಸ, ಪ್ರೇಯರ್ ಬೇರೆ ಇದಕ್ಕೆ ಅಂತ. So any time I not attend prayer, toilet ಅಲ್ಲಿ ಹೋಗ್ತಿರ್ತೀನಿ, ತಪ್ಪಿಸ್ಕೋತಾ ಇರ್ತೀನಿ.
ಒಂದ್ಸರಿ ನೀವು-
ಅಲ್ಲಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಬೆಳಗಿನ ಜಾವ ಒಂದು ಮೂರುವರೆ ನಾಲ್ಕು ಗಂಟೆಗೆ ಮುಗಿಯುತ್ತೆ ಕೆಲಸ, ಡ್ಯಾನ್ಸ್. ಅಂಡ್ ಅಲ್ಲಿ ಕ್ಲೋಸ್ಡ್ ಕ್ಲೋಸ್ಡ್ ಸರೌಂಡಿಂಗ್ಸ್ ಆಗಿರೋ ಅಂಡ್ ಟ್ರೆಡಿಷನಲ್ ಕಾಸ್ಟ್ಯೂಮ್, ನಿಮ್ಗೆ ಯಾವುದೇ ರೀತಿ ಮಾಡರ್ನ್ ಅಲ್ಲ. ಅವರೇ ಲೆಹಂಗಾಸ್ ಕೊಡ್ತಾರೆ. ಸೌತ್ ಇಂಡಿಯನ್ ಬಾರ್ ಅಲ್ವಾ ಅದು? ಅಂಡ್ ನಿಮ್ಗೆ ಯಾರಾದ್ರೂ ಬಂದಿರೋ ಆಡಿಯನ್ಸ್ ನೀವು ನಿಮ್ಮನ್ನ ಕಂಡ್ರೆ ಇಷ್ಟ ಆದ್ರೆ ನಿಮ್ಗೆ ಒಂದು ಸಾಂಗ್ ಹಾಕ್ತಾರೆ, ನೀವು ಡ್ಯಾನ್ಸ್ ಮಾಡ್ಬೋದು. ಬೈ ಚಾನ್ಸ್ ಡ್ಯಾನ್ಸ್ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ನಿಂತ್ಕೋಬಹುದು ಸ್ಟೇಜ್ ಮೇಲೆ.
okay.
ಏನೋ ಪಾಪ, ಅಯ್ಯೋ ಪಾಪ ಅನ್ಕೊಂಡು ಅವ್ರೊಂದು ಕ್ರೌನ್ಸ್ ಹಾಕ್ಬಿಟ್ಟು ಹೋಗ್ತಾರೆ. ಸೊ ನಾನು ಅಲ್ಲಿಗೆ ಲೆಕ್ಕ ಹಾಕೊಂಡೆ, ಒಂದು ದಿನದಲ್ಲಿ ಮೂವತ್ತು ಟೋಕನ್ ನಾನು ಕಂಪ್ಲೀಟ್ ಮಾಡಿದ್ರು ಅವ್ರು ಕೊಟ್ಟಿರೋಂಥ ಅಡ್ವಾನ್ಸ್ ಕ್ಲಿಯರ್ ಮಾಡೋದಕ್ಕೆ ಒಂದು ಮೂರು ತಿಂಗಳಾದರೂ ಬೇಕಾಗುತ್ತೆ. ಸೊ ನಾನು ಡಿಸೈಡ್ ಮಾಡ್ಕೊಂಬಿಟ್ಟೆ, ಓಕೆ, ನನಗೆ ಏನು ನಾನು ಹೆಂಗಿದ್ರು ಡ್ಯಾನ್ಸ್ ಬರುತ್ತೆ ನಂಗೆ ಚೆನ್ನಾಗಿ, ಸೊ ಡ್ಯಾನ್ಸ್ ಮಾಡೋಣ ಅಂತಾನೆ. ಸೊ ಮಾಡಿದೆ. ಅದೆಲ್ಲ ಆದಮೇಲೆ ನನಗೆ ಪ್ರತಿದಿನನೂ ಪಾ ಯಾರಾದರೂ ಕರ್ನಾಟಕದಿಂದ ಬಂದ್ಬಿಟ್ರೆ ಏನಂತ ಒಂಥರ ಅನ್ಕಂಫರ್ಟಬಲ್.
ಹೌದು
ಯಾವ್ದಾದ್ರು ಕನ್ನಡ ಸಾಂಗ್ ಪ್ಲೇ ಮಾಡಿಬಿಟ್ರೆ ಅಯ್ಯೋ, ಇವ್ರು ನಾನು ನೋಟಿಸ್ ಮಾಡಿಬಿಡ್ತಾರೇನೋ ಏನೋ ಅಂತೆಲ್ಲ. ಸೊ ವಿತ್ ಆಲ್ that ಅದು ಹೆಂಗಾಗೋಯ್ತು ಅಂತಂದ್ರೆ, ಅಲ್ಲಿ ಬ ಅಲ್ಲಿಂದ ಬರಬೇಕಾದ್ರೆ ನನಗೆ ತುಂಬಾನೇ ಎಮೋಷನಲ್ ಫೀಲ್ ಆಗೋಕೆ ಶುರು ಆಯಿತು. Because ನಾನು ಜಾಸ್ತಿ ಆ ಹುಡುಗಿರ ಜೊತೆ ಕನೆಕ್ಟ್ ಆಗಿಬಿಟ್ಟಿದ್ದೆ.
ಓಕೆ
because ಎಲ್ಲರೂ ಅವ್ರವ್ರ ಕಷ್ಟಕ್ಕೆ ಬಂದಿರೋದು. ಇಲ್ಲಿ ಆರು ತಿಂಗಳು ನಾವು ಈ ಕಷ್ಟ ಪಟ್ಕೊಂಡು ದುಡ್ಕೊಂಡು ಹೋದ್ರೆ ಇನ್ನಾರು ತಿಂಗಳು ನೆಮ್ಮದಿಯಾಗಿರ್ಬೋದು ಇಂಡಿಯಾದಲ್ಲಿ ಏನೋ ಥರ. ಕೆಲವೊಂದು ಹುಡುಗಿ ಹದಿನೇಳು ವರ್ಷ, ಅವ್ರ ಅಪ್ಪ ಕುಡ್ಕ, ಅವಳಿಗೆ ಇನ್ನಿಬ್ರು ತಂಗಿ ಇದ್ದಾರೆ. ಸೊ ಈ ಒಂದು ಕಷ್ಟಗಳಿಂದ ಕೆಲವೊಬ್ಬರಿಗೆ ಅವನ ಹೆಂಡತಿ ಹತ್ರ ಅವನ ಹೆಂಡತಿನ ಕಳಿಸಿ ಅವನು ಅಡ್ವಾನ್ಸ್ ಇಸ್ಕೊಂಡಿದ್ದಾನೆ, ಈ ಥರದ್ದೆಲ್ಲ. ಸೊ ಅಲ್ಲಿ ನಾನು ಡಿಫ್ರೆಂಟ್ ಕೈಂಡ್ ಆಫ್ ಎಕ್ಸ್ಪೀರಿಯನ್ಸ್ ಮಾಡಿದೆ. ಆ ಎಕ್ಸ್ಪೀರಿಯನ್ಸ್ ನಾನು ಎಲ್ಲೇ ಪೇ ಮಾಡಿದ್ರೂ ಸಿಗಲ್ಲ. Bigg Boss is a zero in front of that experience. Why?
That is real.
Exactly, because ನಮಗೆ ಸೂರ್ಯನ ನೋಡೋಕೆ ಬಿಟ್ಟಿರಲಿಲ್ಲ.
ಹೌದಾ?
ಐದುವರೆಗೆ ರೆಡಿ ಆಗ್ತಿದ್ವಿ, ನಮ್ಮನ್ನ ಒಂದು ಗಾಡಿ ಪಿಕ್ ಮಾಡ್ತಾ ಇತ್ತು, ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇತ್ತು. ಅಲ್ಲೆಲ್ಲ ಶೋ ಮುಗಿಸಿ ಈ ಹೋಟೆಲಲ್ಲಿ ಮಿಕ್ಕಿರುತ್ತೆ ಗೊತ್ತಾ, ಫೈವ್ ಸ್ಟಾರ್ ಹೋಟೆಲ್ ಊಟಗಳು, ಅದೇ ಊಟ ನಮಗೆ ಬೆಳಗಿನ ಜಾವ.
ಓ, ಫ್ರೆಶ್ ಆಗಿ ಏನು ಕೊಡ್ತಿರ್ಲಿಲ್ಲ?
ಇಲ್ಲ ಇಲ್ಲ. ಆಮೇಲೆ ಓಣಂ ದಿನ ಮಾತ್ರ ನಮ್ಗೆ ಬೆಸ್ಟ್ ಊಟ ಕೊಟ್ಟಿದ್ರು, ಹಬ್ಬ ಅಂತ. ಅಂಡ್ ಹತ್ತು ದಿರಮ್ಸ್ ಕೊಡೋರು ಮಧ್ಯಾಹ್ನದ ಏನಾದ್ರು ತಗೊಂಡ್ ತಿನ್ನಕ್ಕೆ. ಅಲ್ಲಿ ಒಬ್ಬ ಹುಡುಗ ಇರ್ತಿದ್ದ, ಅವನು ಕೊಟ್ಬಿಟ್ರೆ ಅವ್ನು ಗಾಡಿ ರೋಡ್ ಸೈಡ್ ಗಾಡಿಲಿ ಏನಾದ್ರು ತಂದು ಕೊಡ್ತಾ ಇದ್ದ.
ಫುಡ್ ಎಕ್ಸಾಕ್ಟ್ಲಿ ಏನ್ ತಿಂತಿದ್ರಿ ಅಲ್ಲಿ? ಇರ್ತಿತ್ತಾ?
ದೋಸೆ ಅದು ಇದು ಏನೋ ತಿಂತಾ ಇದ್ವಿ, but it was not good, it was not good, it was stressful. Night ಎಲ್ಲ ನಿದ್ದೆ ಇಲ್ಲ. ಆಮೇಲೆ ಅಲ್ಲಿ ಬರೋರೆಲ್ಲ ಆಬ್ವಿಯಸ್ಲಿ ಅವರ ಕಷ್ಟಗಳನ್ನ ನೋವನ್ನ ಮರೆಯಕ್ ಬರ್ತಾರೆ ಕಸ್ಟಮರ್ಸ್, ಸಿಗರೇಟ್ಸ್ ಇರ್ತಾರೆ ಎಲ್ಲ. ನಮಗೆ ಶೋನ ಕಂಪ್ಲೀಟ್ ಮಾಡಿ ಹೋದ್ರೆ ಈವನ್ ನಮ್ಮ ಕೂದಲು ಕೂಡ ಸಿಗರೇಟ್ ಸ್ಮೆಲ್ ಆಗಿರ್ತಿತ್ತು, because closed circuit.
Okay
ನನಗೆ ಏನು ಇಷ್ಟ ಆಗಿದ್ದು ಅಂತಂದ್ರೆ, they are so professional. ಯಾವ್ದಾದ್ರು ಒಂದು ಕಸ್ಟಮರ್ ಬಂದು ನಮಗೆ ಶೇಕ್ ಹ್ಯಾಂಡ್ ಕೊಡಬೇಕು ಅಂತಂದ್ರು they have to ask the permission of manager.
O.
There is no force.
ಹ್ಮ್ ಹ್ಮ್
ತುಂಬಾನೇ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ಕೊತಾರೆ.
ಹ್ಮ್ ಹ್ಮ್
ನನಗದು ತುಂಬಾನೇ ಖುಷಿ ಆಯಿತು. Because ಎಷ್ಟೊಂದು ಸಲ ನಮ್ಮ ಇಂಡಸ್ಟ್ರಿಯಲ್ಲೇ ಈ ಬಣ್ಣ ಬಣ್ಣದ ಮಾತುಗಳನ್ನ ಆಡಿ, ಅದು ಮಾಡಿ ಇದು ಮಾಡಿ ಮರ್ ಮಾಡೋರು ಇರ್ತಾರೆ.
ಮರಳು ಮಾಡೋರು
ಬಟ್ ಇಲ್ಲಿ ಎವ್ರಿಥಿಂಗ್ is like professional.
ಹ್ಮ್
ನೀ ಓಕೆ, ನೀನು ಶೇಕ್ ಹ್ಯಾಂಡ್ ಕೊಡ್ಬೇಕಾ, take permission.
Hmm
If she is okay, you can give shake hand ಅನ್ನೋ ಥರ, ಆ ಥರ.
ಹ್ಮ್ ಹ್ಮ್
So I loved it. ಅದಾದಮೇಲೆ ತುಂಬ ವರ್ಕಹಾಲಿಕ್ ಅವರು ಅವ್ರುಗಳಲ್ಲಿ.
ಹ್ಮ್ ನೀವು ಓಕೆ ಓಕೆ
ಈವನ್ ನಾವೇನಾದರೂ ಫಾರ್ ಎಕ್ಸಾಂಪಲ್ ನಂಗೆ ಹುಷಾರಿಲ್ಲ ಅಂತಂದ್ರೂ ಕೂತ್ಕೊಳ್ಳೋಕೆ ಬಿಡ್ತಿರಲ್ಲ, ಸಿಟ್ ಆನ್ ಸ್ಟೇಜ್ ಅನ್ನೋ ಥರ ಹಂಗೆ ಹೇಳ್ತಿದ್ರು.
ಓಕೆ, ಅಷ್ಟೊಂದು ಪ್ರೊಫೆಷ್ನಲ್ಸ್. ಹ್ಮ್ ಹ್ಮ್
ಎಕ್ಸಾಕ್ಟ್ಲಿ, ತುಂಬಾ ಪ್ರೊಫೆಷ್ನಲ್ಲು. ಆಮೇಲೆ ಅಲ್ಲಿರೋ ಹುಡುಗಿರ ಜೊತೆ ಎಲ್ಲ ನಾನು ಜಾಸ್ತಿ ಕನೆಕ್ಟ್ ಆಗಿಬಿಟ್ಟಿದ್ದೆ. ಬರುವಾಗ ತುಂಬಾ ನನಗೆ ಫೀಲ್ ಆಯಿತು.
ಸಾಮಾನ್ಯವಾಗಿ ಇವಾಗ ಜನರಿಗೆ ಒಂದು ಕಲ್ಪನೆ ಇರುತ್ತೆ, ಆರ್ಟಿಸ್ಟ್ಗಳು, ಆ್ಯಕ್ಟರ್ಸು, ಆ್ಯಕ್ಟ್ರೆಸ್ ಅಂತ ಅಂದ್ರೆ ಅವ್ರ ಲೈಫ್ ತುಂಬ ಲ್ಯಾವಿಶ್ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ.
ಹೌದು
ಒಂದು ಸೀರಿಯಲ್ ಆ್ಯಕ್ಟ್ ಮಾಡೋಂಗಿಲ್ಲ, ಏ ಅವ್ರಿಗೇನು ಕಡಿಮೆ ಗುರು, ಸಖತ್ತಾಗಿರ್ತಾರೆ, ಅವರಿಗೇನು ಒಳ್ಳೆ ಅವರಿಗೆ ಒಳ್ಳೆ ಪಿಕಪ್ಪು ಡ್ರಾಪ್ ಇರುತ್ತೆ, ಆನ್ ಟೈಮ್ ಪೇಮೆಂಟ್ ಇರುತ್ತೆ, ಕಲರ್ಫುಲ್ ಆಗಿರುತ್ತೆ ಅನ್ನೋದೊಂದು ಮಿತ್ತಿರುತ್ತೆ.
ಹೌದು, ತುಂಬ
ಬಟ್ ಇದ್ರ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಯಾವ ಥರ ಸ್ಟ್ರಗಲ್ ಪಟ್ರಿ ಅಂದ್ರೆ ಈ ಥರ ಅನ್ಕೊಳ್ಳೋರಿಗೆ ಏನು ಹೇಳ್ತೀರಾ?
ಹಾಂ ತುಂಬ ಜನ ಅನ್ಕೋತಾರೆ. ಇವಾಗ ನಾನು ಎಷ್ಟೊಂದು ಸಲ ಆಟೋದಲ್ಲಿ ಹೋಗ್ತಿರೋದ್ನೆಲ್ಲ ನಾನು ಸ್ಟೋರಿ ಹಾಕಿದಾಗ ನಿಮ್ಗೊಂದು ಕಾರ್ ಕೂಡ ಅಫೋರ್ಡ್ ಮಾಡೋಕ್ಕಾಗಲ್ವಾ ಅಂತ ಬರುತ್ತೆ ಮೆಸೇಜ್ಗಳು. ನಾನು ಹೇಳೋದು, ನಾನು ಒಂದು ಟೂ ವೀಲರ್ನೇ ಇವಾಗ ಎಷ್ಟೊಂದು ವರ್ಷ ಆದಮೇಲೆ ತೊಗೊಂಡಿದ್ದೀನಿ. ನಾನು ಸುಮಾರು ಒಂದು ಇಪ್ಪತ್ತು ವರ್ಷ ಆದಮೇಲೆ ತೊಗೊಂಡಿದ್ದೀನಿ ಟೂ ವೀಲರು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇವಾಗ ಅವಶ್ಯಕತೆ ಇದೆ ಮನೆ ಹತ್ರ ಅಂತ. ಒಂದೇನು ಅಂತಂದರೆ ನಂಗೆ ಅವಶ್ಯಕತೆ ಇದ್ದರೆ ಮಾತ್ರ ತೊಗೋತೀನಿ, ಇಲ್ಲ ಅಂತಂದರೆ ತೊಗೊಳಕ್ಕೆ ಹೋಗಲ್ಲ. ಆ್ಯಂಡ್ ನನ್ನ ಕಾರಲ್ಲಿ ಹೋಗೋದನ್ನು ನೋಡಿ ನನ್ನನ್ನು ಯಾರೋ ಒಂದು ಜಡ್ಜ್ ಮಾಡ್ತಾರೆ ಅಂತಂದರೆ ನಂಗೆ ಅದು ಬೇಕಾಗೇ ಇಲ್ಲ.
ಹ್ಮ್
ನಾನು ಹೆಂಗಿದ್ದೀನಿ ಹಂಗೆ ಜಡ್ಜ್ ಮಾಡಬೇಕು. ನಮಗೆ ತುಂಬ ಕಷ್ಟಗಳಿರುತ್ತೆ ಆರ್ಟಿಸ್ಟ್ ಲೈಫು. ಸಿ, ತುಂಬ ಲೈಮ್ ಲೈಟ್ ಹೋದವ್ರಿಗೆ ಕಷ್ಟ ಇರಲ್ಲ, ಅಥವಾ ಇನ್ನೂ ಈ ಫೀಲ್ಡ್ಗೆ ಬರದೇ ಇರೋರ್ಗೂ ಕಷ್ಟ ಇರಲ್ಲ.
ಹ್ಮ್
ಈ ಲೈಮ್ ಲೈಟ್ಗೂ ಹೋಗದೆ, ಈ ಕಡೆ ತೀರಾ ಕೆಳಗಡೆನೂ ಹೋಗದೆ, ಈ ತ್ರಿಶಂಕು ಥರ ಮಧ್ಯೆ ಸಿಕ್ಕಾಕೊಂಡಿರ್ತೀವಿ.
ಆ ತ್ರಿಶಂಕು ಥರ
ಯಾವಾಗ ಒಳ್ಳೆ ಚಾನ್ಸ್ ಸಿಗುತ್ತೆ ಅಂತ ಗೊತ್ತಿಲ್ಲ, ಈ ಕಡೆ ಕೆಲಸ ಇಲ್ಲ, ಇದನ್ನ ಬಿಟ್ಟು ಇನ್ನೊಂದು ಇಂಡಸ್ಟ್ರಿಗೆ ಹೋಗೋಕ್ಕೂ ಆಗಲ್ಲ. ಈ ಒಂದು ಸ್ಥಿತಿಲಿ ಇರೋರ್ಗೆ ಇದೆ ನೋಡಿ ಕಷ್ಟ.
Middle class.
ಈ ಕಡೆ ನಾನು ಆರ್ಟಿಸ್ಟ್ ಅಂತನೂ ಹೇಳ್ಕೊಳಕ್ಕಾಗಲ್ಲ, ಇಲ್ಲಪ್ಪ ನಾನು ಬಿಟ್ಬಿಟ್ಟಿದ್ದೀನಿ ಈ ಕೆಲಸ ಅಂತನೂ ಹೇಳ್ಕೊಳಕ್ಕಾಗಲ್ಲ.
ಹೌದು.
ಯಾಕೆ ಅಂತಂದ್ರೆ, ಏ ನೀವೇನು ಬಿಡಿ ಮೇಡಮ್ ಆರ್ಟಿಸ್ಟು ಹಾಗೆ ಹಿಂಗೆ ಅಂತಾರೆ. ಕೆಲಸ ಇರುವಾಗ ಓಕೆ, ಸಂಬಳ ಬರ್ತಿರುತ್ತೆ ಓಕೆ, ಬಟ್ ಇದು ಗ್ಯಾರಂಟಿ ಇಲ್ಲದೆ ಇರೋ ಅಂಥ ಒಂದು ಇನ್ಕಮ್.
ಹ್ಮ್
ನಾನು ಇದನ್ನು ಬಿಗಿನರ್ಸ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಂತ್ಲಿ ಸೋರ್ಸ್ ಆಫ್ ಇನ್ಕಮ್ ಯಾವುದಾದ್ರೂ ಒಂದು ಗ್ಯಾರಂಟಿ ಇದ್ದರೆ ಮಾತ್ರ ಸೈಡಲ್ಲಿ ಉಪ್ಪಿನಕಾಯಿ ಥರ ಇದನ್ನು ಇಟ್ಕೋಬೇಕು ಹೊರತು ಇದರಿಂದ ನಾವು ಜೀವನ ಮಾಡ್ತೀವಿ, ಇದರಿಂದ ನಾವು ಇ ಎಮ್ ಐ ಕಟ್ತೀವಿ, ಖಂಡಿತವಾಗ್ಲೂ ಸಾಧ್ಯ ಇಲ್ಲ.
ಆಲ್ಟರ್ನೇಟಿವ್ ಸೋರ್ಸ್. ಹ್ಮ್
ಆ್ಯಂಡ್ ನಾನು ಸ್ವಲ್ಪ ಮಲ್ಟಿ ಟಾಸ್ಕಿಂಗ್ ಇರೋದ್ರಿಂದ, ಈಗ ಫಾರ್ ಎಕ್ಸಾಂಪಲ್ ನನಗೆ ಯಾವುದೋ ಒಂದು ರೀಲ್ ಮಾಡೋ ಒಂದು ಕೆಲಸ ಬರುತ್ತೆ, ಅಥವಾ ಇನ್ಫ್ಲೂಯೆನ್ಸಿಂಗ್ ನಾನು ಮಾಡ್ತಿದ್ದೀನಿ, ಇವಾಗ ಪ್ರಮೋಷನ್ಸ್ ಮಾಡ್ತಾಯಿದ್ದೀನಿ, ಆಮೇಲೆ ವಾಯ್ಸ್ ಓವರ್ ಆರ್ಟಿಸ್ಟ್ ನಾನು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಯಾವುದಾದ್ರೂ ಈ ರೀಲ್ದು ಸ್ಕ್ರಿಪ್ಟ್ಗಳೆಲ್ಲ ಇಂಗ್ಲೀಷಲ್ಲಿದ್ದರೆ ಅದನ್ನು ಟ್ರಾನ್ಸ್ಲೇಟ್ ಮಾಡ್ತೀನಿ and I charge for it.
Hmm hmm
So ಈ ಥರ ಮಲ್ಟಿ ಟಾಸ್ಕಿಂಗ್ ಮಾಡೋದ್ರಿಂದ ನಾನು ಹೆಂಗೋ ಇದು ಮಾಡ್ತಾ ಇದ್ದೀನಿ, ಬದುಕೊಂಡು ಹೋಗ್ತಾ ಇದ್ದೀನಿ. ಇಲ್ಲ ನಾನು ಮಲ್ಟಿ ಟಾಸ್ಕಿಂಗ್ ಮಾಡಲ್ಲ, ನಾನು ಇಂಥ ಪಾತ್ರ ಮಾತ್ರ ಮಾಡೋದಪ್ಪ, ಈ ಥರದ ಸಿಕ್ಕಿದ್ರೆ ಮಾತ್ರ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ, ಈ ಥರ ಎಲ್ಲ ಇದ್ದರೆ ನಾವು ಖಂಡಿತವಾಗ್ಲೂ ಏನೂ ಮಾಡೋಕ್ಕಾಗಲ್ಲ ಇಂಡಸ್ಟ್ರಿಯಲ್ಲಿ.
ಹೌದು.
ಸೊ ಮಲ್ಟಿ ಟಾಸ್ಕಿಂಗ್ ಆಗಿದ್ರೆ ಮಾತ್ರ ನೀವು ಮೇಂಟೈನ್ ಮಾಡ್ಬೋದು ಹೊರತು ಈ ಕೆಲಸ ಗ್ಯಾರಂಟಿ ಜಾಬ್ ಅಲ್ಲ.
ನಿಮ್ಮ ಒಂದು ಲೈಫ್ ಜರ್ನಿ ಇದೆಯಲ್ಲ, ತುಂಬಾನೇ ಅದು ಯಾವ ಫಿಲ್ಮ್ಗೂ ಕೂಡ ಕಡಿಮೆ ಇಲ್ಲ.
ಹೌದು,
ಸೊ ಎಷ್ಟೋ ಜನ ಹೆಣ್ಮಕ್ಳು ತುಂಬಾನೇ ಕಷ್ಟಪಟ್ಟು ಜೀವನದಲ್ಲಿ ತುಂಬ ಕುಗ್ಗಿ ಹೋಗಿರ್ತಾರೆ, ಇನ್ನೇನು ಜೀವನನೇ ಬೇಡ ಅಂತ ಗಿವ್ ಅಪ್ ಮಾಡೋರು ಎಷ್ಟೋ ಜನ ಇದ್ದಾರೆ. ಎಷ್ಟೋ ಜನ ಆತ್ಮಹತ್ಯೆ ಅಂತ ಒಂದು ಕಠಿಣ ನಿರ್ಧಾರಕ್ಕೂ ಕೂಡ ಕೈ ಹಾಕಿದ್ದಾರೆ, ತಪ್ಪು ನಿರ್ಧಾರಕ್ಕೂ ಕೂಡ ಕೈ ಹಾಕ್ತಾರೆ. ದಿಟ್ಟತನದಿಂದ ಯಾವ ಯಾವ ರೀತಿ ಎದುರಿಸ್ಬೇಕು, ನಿಮ್ಮ ಲೈಫ್ ಜರ್ನಿ ಮೂಲಕ ಅವರಿಗೆ ಯಾವ ರೀತಿ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನಾನು ಇದನ್ನ ಜನರಲೈಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ, ಹೆಣ್ಮಕ್ಳಿಗೆ ಅಂತಲ್ಲ, ಜನರಲೈಸ್ ಮಾಡ್ತೀನಿ.
ಹಾಂ, ಓಕೆ.
Why because ಇವಾಗ ನಾವು ಲಾಸ್ಟ್ ಇಯರ್ನ ನೋಡಿದ್ರೆ ಎಷ್ಟೊಂದು ಸೂಸೈಡ್ ಅಟೆಂಪ್ಟ್ಸ್ಗಳಾಗಿದೆ. ಗುರುಪ್ರಸಾದ್ ಸರ್ ಆಗಿರ್ಬೋದು, ಅಥವಾ ಇನ್ನೊಂದಷ್ಟು ಜನಗಳು ಸತ್ತಿದ್ದಾರೆ. ಇಲ್ಲಿ ಮೂರು ರೀಸನ್ಗೆ ಜನ ಸಾಯ್ತಾ ಇದ್ದಾರೆ. ಒಂದು ರೀಸನು ರಿಲೇಷನ್ಶಿಪ್. ಈಗ ಫಾರ್ ಎಕ್ಸಾಂಪಲ್ ಯಾರನ್ನೋ ತುಂಬ ನಂಬಿರ್ತಾರೆ, ಅವ್ರ ನಂಬಿಕೆ ದ್ರೋಹ ಮಾಡಿರ್ತಾರೆ, ಅವ್ರಿಗೆ ಅದನ್ನು ತಡ್ಕೊಳಕ್ ಆಗ್ತಿರಲ್ಲ, ರಿವೆಂಜ್ ತೊಗೊಳಕ್ಕೂ ಆಗ್ತಿರಲ್ಲ. ಸೊ ಆ ಒಂದು ಇದರಿಂದ ಸತ್ತೋಗ್ಬಿಡ್ತಾರೆ. ನೋಡಿದ್ದೀರಾ ನೀವು, ಯಾವುದೋ ಒಂದು ಹುಡುಗಿ ಮೋಸ ಮಾಡಲು ಅಂತ ಸಕಲೇಶ್ಪುರದ ಹುಡುಗ ಇವತ್ತು ವಿಡಿಯೋ ಎಲ್ಲ ಹರಿಬಿಟ್ಟು ಸತ್ತೋಗಿದ್ದಾರೆ, ಸೂಸೈಡ್ ಮಾಡ್ಕೊಂಡು.
ಹ್ಮ್ ಇದು
ಸೊ ರಿಲೇಷನ್ಶಿಪ್ಗೆ ಒಂದು ಸಾಯ್ತಿದ್ದಾರೆ. ಇನ್ನೊಂದು ಸಾಲದ ವಿಷಯಕ್ಕೆ ಸಾಯ್ತಾ ಇದ್ದಾರೆ, ಮೇಯ್ನ್ ಆಗಿ ಸಾಲದ ವಿಷಯಕ್ಕೆ ಸಾಯ್ತಾ ಇದ್ದಾರೆ.
ಮೇನ್ ಆಗಿ ಅದು ಇದೆ.
ಇನ್ನೊಂದು ಮೂರನೇದು ಏನಕ್ಕೆ ಸಾಯ್ತಾ ಇದ್ದಾರೆ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಅಚೀವ್ಮೆಂಟ್ ಮಾಡಿರುವಂಥ ಪೋಸ್ಟ್ಗಳನ್ನ ನೋಡ್ತಿದ್ದಾರೆ ಜನ. ಸೊ ನನ್ನ ಲೈಫಲ್ಲಿ ಏನೂ ಆಗ್ತಿಲ್ವಲ್ಲ, ನನಗೇನು ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಅವ್ರನ್ನ ಅವರು ಡಿಗ್ರೇಡ್ ಮಾಡಿಕೊಂಡು ಕೆಳಗಡೆ ಹಾಕೊಂಡು ಆ ಒಂದು ಯೋಚನೆಲೆ ನನ್ನ ಕೈಲಿ ಏನೂ ಆಗಲ್ಲ, ನಾನು ಅಪ್ರಯೋಜಕಿ ಅಥವಾ ಅಪ್ರಯೋಜಕ ಅಂತ ಅನ್ಕೊಂಡು ಸಾಯ್ತಾ ಇದ್ದಾರೆ. ಆ್ಯಂಡ್ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ತುಂಬ ಬೆಲೆ ಬಾಳುವಂಥ ಆಸ್ತಿ ಯಾವುದು ಅಂತಂದರೆ ನಮ್ಮ ದೇಹ.
ಹ್ಮ್
because ನಾವು ಹುಟ್ಟೋದು ಇಲ್ಲ, ನಾವಿರೋದೇ ನಮ್ಮ ದೇಹದ ಜೊತೆ, ಸಾಯೋದು ಅದ್ರ ಜೊತೆಗೇನೆ. So if you invest on your health ಅಲ್ವಾ, you can achieve anything. That's why suicide is a very wrong thing you do. ಅದು ನೀವು ರಾಂಗ್ ಮೆಸೇಜ್ ಕೊಟ್ಟಂಗೆ ಆಗುತ್ತೆ ಮುಂದಿನ ಪೀಳಿಗೆಗೆ.
Thank you thank you so much Chitral ಅವರೇ. ನಿಮ್ಮ ಒಂದು ಲೈಫ್ ಜರ್ನಿ ಒಂಥರ ಒಂದು ಪುಸ್ತಕದ ರೀತಿ ಎಲ್ಲನೂ ತೆರೆದಿಟ್ಟಿದ್ದೀರಾ.
ಹೌದು ಹೌದು
ನಿಮ್ಮ ಚೈಲ್ಡ್ಹುಡ್ ಆಗಿರ್ಬೋದು ಅಥವಾ ಬಿಗ್ ಬಾಸ್ ಅಲ್ಲಿ ಯಾವ ರೀತಿ ನೀವು ಚಾಲೆಂಜಸ್ನ ಎದುರಿಸಿದ್ರಿ, ಅದಕ್ಕಿಂತನೂ ಕೂಡ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಆ ದುಬೈ ಜರ್ನಿ.
ಹೌದು ಹೌದು
ಜೀವನದ ಪ್ರತಿಯೊಂದು ಹಂತದಲ್ಲೂ ಕೂಡ ನೀವು ಹಲವಾರು ಡೌನ್ಸ್ಗಳನ್ನ ನೋಡ್ತಾ ಹೋದ್ರಿ, ಬಟ್ ಆ ಡೌನ್ಸ್ನ ನೀವು ಬೌನ್ಸ್ ಬ್ಯಾಕ್ ಮಾಡ್ತಾ ಬಂದ್ರಿ.
ಹೌದು
That's very important. ಮನುಷ್ಯ ಅಂತಂದ್ಮೇಲೆ ಗಿವ್ ಅಪ್ ಮಾಡೋ ಥಾಟ್ಸ್ ಇರುತ್ತೆ, ಜೀವನನೇ ಕಳ್ಕೊಬಿಡೋಣ ಅಂತ ಬರುತ್ತೆ. ಬಟ್ ಅವೆಲ್ಲದನ್ನೂ ಕೂಡ ದಿಟ್ಟತನದಿಂದ ಎದುರಿಸಿ, ಅದು ಬಾಡಿ ಬಿಲ್ಡಿಂಗ್ ಅಂತೂ ಇನ್ನೊಂದು ಇನ್ಸ್ಪೈರಿಂಗ್ ಥಿಂಗ್ ಅಂತ. ಅದು ನಿಜವಾಗ್ಲೂ ನಿಮ್ಮ ಲೈಫ್ ಜರ್ನಿ ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ಎಷ್ಟೋ ಜನ ಹೆಣ್ಮಕ್ಳಿಗೆ ಸ್ಫೂರ್ತಿಯಾಗಲಿ ಅಂತ ಹೇಳ್ತೀನಿ.
ಹೌದು.
ಆ್ಯಂಡ್ ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ ಯಾವುದೇ ಇದ್ರೂ ಕೂಡ all the best from our channel.
And even Hosadigantha ಚಾನಲ್ಗೆ ತುಂಬಾ thanks. ಈ ಒಂದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನೀವು ಕೂಡ ತುಂಬ ತಾಳ್ಮೆಯಿಂದ ಕೇಳಿಸ್ಕೊಂಡ್ರಿ. Thank you, thank you so much.
Obviously thank you thank you so much.